ರೈತರಿಗೆ ದೋಖ ಮಾಡಿ ನಾವು ಹೆಂಗಾದ್ರೂ ಬದುಕಬಹುದು ಅಂತ ಹೇಳಿ ರೈತನ ರಕ್ತವನ್ನು ಹಿಂಡಿ ಎಷ್ಟು ಜನ ಬದುಕೋದು ಸರ್? ಎಷ್ಟು ಜನ ಬದುಕೋದು? ಪ್ರಾಣಿಗಳು, ಪಶು ಪಕ್ಷಿಗಳು ಎಲ್ಲವೂ ತಿಂತವೆ ರೈತ ಬೆಳೆದಿದ್ದು ಬೆಳೆ ಸಂದರ್ಭದಲ್ಲಿ. ಆದ್ರೆ ರೈತರನ್ನ ಈ ವ್ಯಾಪಾರಿಗಳು ಅವರು ಇವರು ಇಷ್ಟು ಎಕ್ಸ್ಪ್ಲಾಯ್ಟೇಷನ್ ಮಾಡುವಾಗ ಇಡೀ ವ್ಯವಸ್ಥೆ, ಇಡೀ ಸರ್ಕಾರ ಕಣ್ಮುಚ್ಚಿ ಕೂರ್ಬಾರ್ದು, ಹೋಗಿ ಹೇಳ್ಬೇಕು. ಇಲ್ಲಿ ನನಗೆ ಆಶ್ಚರ್ಯ ಆಗೋದು ಏನಂದ್ರೆ ಅಧ್ಯಕ್ಷರೇ, ಇವತ್ತು ಗೊಬ್ಬರ ಇಲ್ಲ ಅಂತ ಹೇಳ್ತಾ ಇದ್ವಿ. ಇದೆಲ್ಲಿ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಯೂರಿಯಾ ಗೊಬ್ಬರ ಇಲ್ಲ ಅಂತ ಹೇಳಿ ಒಂದ್ ಕಡೆ ಕೂತಿದ್ದಾರೆ ರೈತರು. 300 ಟನ್ 4 ಜನ ಕೊಟ್ಟಿದ್ದಾರೆ. ಒಬ್ಬ ಅಂಗಡಿ ಮಾಲೀಕ 300 ಟನ್ 4 ಜನ ಕೊಟ್ಟಿದ್ದಾರೆ. ನಿಮ್ಮ ಅಧಿಕಾರಿಗಳು ಹೋಗಿ ಹಿಡಿದಿದ್ದಾರೆ. ಅವ್ರು ಹಿಡಿದು ಅವನಿಗೆ ಹಿಡಿದು ಜೈಲಿ ಹಾಕ್ಬೇಕು. ಯಾಕೆ ಈ ಕೆಲಸ? 4 ಜನರ ಹೆಸರಿನಲ್ಲಿ ಬಿಲ್ ಹಾಕಿ ಎಲ್ಲೋ ತಗೊಂಡೋಗಿ ಇಟ್ಟಿದ್ದಾನೆ, ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನ ಎಲ್ಲಾರು ನಾವು ತಪ್ಪಿಸದೆ ಹೋದ್ರೆ ರೈತರಿಗೆ ಎಲ್ಲಿ ನ್ಯಾಯ ಕೊಡೋದು ಎಲ್ಲಿಂದ? ಹೀಗಾಗಿ ಇವತ್ತು ಅಧ್ಯಕ್ಷರೇ, DAP ಮತ್ತು ಯೂರಿಯಾ ಇದು ಇವತ್ತು ನ್ಯಾನೋ ಟೈಪ್ ಕೂಡ ಬಂದಿದೆ. ಇವೆರಡೂ ಕೂಡ DAP ಮತ್ತು ಯೂರಿಯಾ ನ್ಯಾನೋ ಬಂದಿದೆ. ಆದ್ರೆ ರೈತರು ನಂಬ್ತಾ ಇಲ್ಲ, ಒಪ್ತಾ ಇಲ್ಲ. ನೀವು ಗೊಬ್ಬರ ಹಾಕಕ್ಕೆ ಪ್ರಾರಂಭ ಮಾಡಿದಾಗ ನಾವೆಲ್ಲ ನಮ್ಗೆ ಗೊತ್ತೇ ಇರ್ತಿರ್ಲಿಲ್ಲ. ನಮ್ಮ ಜಮೀನಿಗೆ ಬಂದು ಗ್ರಾಮ ಸಹಾಯಕರು ನಿಂತು ಗೊಬ್ಬರ ಹಾಕಿಸ್ತಾ ಇದ್ರು. ನಮ್ಗೆ ಹಸಿರು ಹಸಿರಾಗಿ ಬೆಳೆದು ಅದ್ರ ಉದ್ದುದ್ದ ತೆನೆ ಬಿಟ್ಟಾಗ ನಮ್ಗೊಂದು ಭಾರಿ ಖುಷಿ ಆಗೋದು ಇದು. ಓ, ಇದೇನು ಭಾರಿ ಪವಾಡ ನಡೀತಾ ಇದೆ ನಮ್ಮ ಜಮೀನಲ್ಲಿ ಅಂತ ಇದನ್ನ ಕಲ್ಸಿದ್ರು ಸರ್. ನಮ್ಗೆ ಈ ಕೆಮಿಕಲ್ ಫರ್ಟಿಲೈಸರ್ ಉಪಯೋಗವೇ ಗೊತ್ತಿರ್ಲಿಲ್ಲ. ಈಗ ಒಂದು 30 ವರ್ಷದಿಂದ ಎಲ್ಲಿ ಗೊತ್ತಿತ್ತು ನಮ್ಗೆ? ನಮ್ಮ ಜಾನುವಾರು ಕೊಟ್ಟಿಗೆಗಳೇ ನಮ್ ಗೊಬ್ಬರದ ಕಾರ್ಖಾನೆಗಳಾಗಿತ್ತು ಅವತ್ತು. ನಮ್ ಗೊಬ್ಬರವನ್ನು ನಾವು ಉತ್ಪಾದನೆ ಮಾಡ್ಕೊಂತಿದ್ವಿ, ನಮ್ ಬೀಜವನ್ನ ನಾವು ಉತ್ಪಾದನೆ ಮಾಡ್ಕೊಂತಿದ್ವಿ, ಕೈ ಚಾಚ್ತಿರ್ಲಿಲ್ಲ.
ಈಗೇನ್ ಮಾಡ್ಬೇಕು ಸರ್?
ಆದ್ರೆ ಇವತ್ತು ದೇಶದ ರೈತರಿಗೆ ಜಾಸ್ತಿ ಎಲ್ಲ ಬೆಳೆಯುವಂತ ಜನಸಂಖ್ಯೆಗೆ ಅನ್ನ ಕೊಡಬೇಕು. ನೀನು ಇದನ್ನ ಹೈಬ್ರಿಡ್ ತಳಿ ಹಾಕಪ್ಪ, ಬೀಜ ಹಾಕು, ಅದನ್ನ ಬೆಳೀಲಿಕ್ಕೆ ಹೈಬ್ರಿಡ್ ಗೊಬ್ಬರ ಹಾಕು, ಈ ಕೆಮಿಕಲ್ ಫರ್ಟಿಲೈಸರ್, ಇವೆರಡು ಬೆಳೆದ್ರ ಮೇಲೆ ಹೈಬ್ರಿಡ್ ರೋಗ ಬಂತು, ಹೈಬ್ರಿಡ್ ವಿಷ ತಂದ್ವಿ, ವಿಷ ಹೊಡೆದ್ವಿ. ಇವತ್ತು ಎಲ್ಲದರ ಪರಿಣಾಮ ಏನಾಗಿದೆ, ಈ ಸಾರಿ 1 ಕ್ವಿಂಟಾಲ್ ಹಾಕದ ಜಾಗಕ್ಕೆ 1 ಕ್ವಿಂಟಾಲ್ ಗೊಬ್ಬರ ಹಾಕೋ ಜಾಗಕ್ಕೆ ಅಧ್ಯಕ್ಷರೇ, ಮುಂದಿನ ಸಾರಿ 1.5 ಕ್ವಿಂಟಾಲ್ ಹಾಕ್ಬೇಕು, ಇಲ್ಲದ್ರೆ ಬೆಳೆ ಬರೋದಿಲ್ಲ. ಇದನ್ನ ಎಲ್ಲಿ ತಗೊಂಡ ಮುಟ್ಸೋದು? ನಾವು ಕೂಡ ರೈತರಲ್ಲಿ ಜಾಗೃತಿ ನಿರ್ಮಾಣ ಮಾಡದೇ ಇದ್ರೆ, ಒಂದು ಸಾವಯವ ಗೊಬ್ಬರವನ್ನು ಕೂಡ ಉಪಯೋಗಿಸ್ಲಿಕ್ಕೆ ರೈತರಿಗೆ ಹೇಳದೇ ಇದ್ರೆ, ನಮ್ಮ ಅರಣ್ಯ ಇಲಾಖೆ ಮಂತ್ರಿಗಳಿಲ್ಲೆಲ್ಲ ಇದ್ರು, ಅವ್ರು ಮೊನ್ನೆ ಒಂದು ಬಾಂಬ್ ಹಾಕ್ಬಿಟ್ರು, ಜಾನುವಾರುಗಳನ್ನ ನೀವು ಕಾಡಿಗೆ ಬಿಟ್ರೆ ಕೇಸ್ ಹಾಕ್ತೀವಿ ಅಂತ. ಹಾಗಾಗಿ ಜಾನುವಾರು ಕಟ್ಟೋದು ಮರ್ತು ಬಿಟ್ಟಿದ್ದಾರೆ ಈಗ ಜನ.
ರಾಜ್ಯದ ಎಲ್ಲಾ ಪತ್ರಿಕೆಗಳಲ್ಲೂ ಪೇಪರ್ ಬಂತ್ ನೋಡ್ರಿ. ಇಲ್ಲಿ ರಾಜ್ಯದಲ್ಲಿ ತಲೆ ತೋರಿದ ರಸಗೊಬ್ಬರ ತೊಂದರೆ, ಇವತ್ತಿಗೂ ಕೂಡ ಮಂಡ್ಯದಲ್ಲಿ ರಸಗೊಬ್ಬರದ ತೊಂದರೆ ಐತಿ. ರಾಜ್ಯದಲ್ಲಿ ಯೂರಿಯಾ ಕಿಚ್ಚು, ನಿಲ್ಲದ ಯೂರಿಯಾ ಆಕ್ರೋಶ. ಇಲ್ಲಿ ನೋಡಿ ರೈತರು ಮಣ್ಣು ತಿನ್ನುವಂತ ಫೋಟೋ. ಮಂತ್ರಿಗಳ ರೈತರು ಮಣ್ಣು ತಿನ್ನತ್ತಾರ, ನೀವ ನೋಡಿದ್ರ ಅದನ್ನ. ರಸಗೊಬ್ಬರಕ್ಕೆ ಮುಂದುವರಿದ ರೈತರ ಪರದಾಟ, ದಿನಂಪ್ರತಿ ರೈತರದು ಬವಣೆ, ರೈತರ ತೊಂದರೆ ನಮ್ಮ ಎಲ್ಲಾ ಪತ್ರಿಕೆಗಳಲ್ಲಿ ವರದಿ ಆತು, ಎಲ್ಲಾ ಟಿವಿಯಲ್ಲಿ ವರದಿ ಹಾಕೊಂತ ಬಂತು. ನಾನು ಇದನ್ನ ವಿಚಾರ ಮಾಡ್ತಾ ಇದ್ದೆ, ಯಾಕ ಇದು ತೊಂದರೆ ಆಗತೈತಿ. ಜುಲೈ 25ನೇ ತಾರೀಕಿನ ದಿನ ನಮ್ಮ ಮುಖ್ಯಮಂತ್ರಿಗಳು ಒಂದ್ ಸ್ಟೇಟ್ಮೆಂಟ್ ಕೊಟ್ರು, ಇಲ್ಲ ಕೇಂದ್ರ ಸರ್ಕಾರ ನಮ್ಗೆ ಎಷ್ಟು ಬೇಕಾದಷ್ಟು ಗೊಬ್ಬರ ಸಪ್ಲೈ ಮಾಡಿಲ್ಲ ಅಂತ ಹೇಳಿ. ಅದೇ ಜುಲೈ 26ಕ್ಕ ನಮ್ಮ ಚಲುವರಾಯಸ್ವಾಮಿ ಅವರು ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ರು, ಇಲ್ಲಪ್ಪ ಏನು ಶಾರ್ಟೇಜ್ ಇಲ್ಲ, ಗೊಬ್ಬರ ಶಾರ್ಟೇಜ್ ನಮಗಿಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ರು. ಇದು ನಮ್ಗೆಲ್ಲರಿಗೂ ಕನ್ಫ್ಯೂಷನ್ ಶುರು ಆಯ್ತು. ಮಾರ್ಕೆಟ್ ದಲ್ಲಿ ನೋಡಿದ್ರೆ ಗೊಬ್ಬರ ಸಿಗ್ತಾ ಇಲ್ಲ, ಸೊಸೈಟಿ ಹೋಗೋ ಗೊಬ್ಬರ ಇಲ್ಲ, ರೈತರ ಹಾಹಾಕಾರ ಐತಿ. ಆದ್ರೆ ಒಂದ್ ಕಡೆ ಒಬ್ರು ಶಾರ್ಟೇಜ್ ಐತ್ ಅಂತ ಹೇಳ್ತಾರ, ಇನ್ನೊಬ್ರು ಸೆಂಟರ್ದಿಂದ ಸಪ್ಲೈ ಇಲ್ಲ ಅಂತ ಹೇಳ್ತಾರೆ. ಏನ್ ಹಕೀಕತ್ತರ ಏನೈತಿ ಅಂತ ಹೇಳಿ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ಬೇಕಾತ್. ಈ ಸಂದರ್ಭದಲ್ಲಿ ಒಂದು ಪೇಪರ್ದಲ್ಲಿ ಬಂತು, ಬ್ಲಾಕ್ ಮಾರ್ಕೆಟ್ ಕೇರಳಕ್ಕೆ ಹೋಗುವಂತ ಗೊಬ್ಬರ, ನಮ್ಮ ಕರ್ನಾಟಕದ ಗೊಬ್ಬರ 15 ಟನ್ ಗೊಬ್ಬರ ನಂಜನಗೂಡದಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಸಿಕ್ಬಿತ್ತು. ಅದು ಕೇರಳಕ್ಕೆ ಹೊಂಟಿತ್ತು. ನಮ್ಮ ರಾಜ್ಯದಲ್ಲರ ಗೊಬ್ಬರ ಶಾರ್ಟೇಜ್, ನಮ್ಮ ರಾಜ್ಯದಲ್ಲರ ರೈತರು ಹೊಯ್ಕೊಳ್ಳೋದು ಮಣ್ಣು ತಿನ್ನತ್ತಾರ ಗೊಬ್ಬರ ಸಿಗೋಲ್ದಂತ ಹೇಳಿ. ಒಂದೊಂದ್ ಕಡೆ ಪೊಲೀಸರು ರೈತರ ಮೇಲೆ ಲಾಠಿ ಚಾರ್ಜ್ ಮಾಡತ್ತಾರ, ಇನ್ನೊಂದ್ ಕಡೆ ರೈತರು ಹೇಳ್ತಾರ ನಮಗ ಗೊಬ್ಬರ ಕೊಡ್ರಿ, ಇಲ್ಲಕ್ರೆ ವಿಷಾರ ಕೊಡ್ರಿ ಅಂತೇಳಿ. ಇಲ್ಲಿ ನೋಡಿದ್ರೆ ಕೇರಳಕ್ಕ ಗೊಬ್ಬರ ಹೊಂಟೈತಿ, ಅದನ್ನ ನಿಮ್ಮ ಸರ್ಕಾರದವ್ರು ಬಾರ್ಡರ್ದಲ್ಲಿ ಬಂಧಿಸ್ತಾರ ಅಂತವ್ರು ಮಾಡಿದವ್ರು. ಇದ್ರ ಜೊತೆ ಪ್ರೈಸ್ ಮ್ಯಾನಿಪುಲೇಷನ್ ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟ್ ದಲ್ಲಿ ಶುರು ಆಯ್ತು. 227 ರೂಪಾಯಿ ಪರ್ ಕೆಜಿ ಇರುವಂತದ್ದು 330, 400 ರೂಪಾಯಿ ಪರ್ ಕೆಜಿ ಆಯ್ತು. ಯೂರಿಯಾ ಕೊಡ್ರಿಪ್ಪ ಅಂತಂದ್ರ ಅದ್ರ ಬದ್ಲಿ ಅಮೋನಿಯಂ ಸಲ್ಫೇಟ್ ತಗೋರಿ ಅಂತ ಹೇಳ್ತಾರೆ. ಅಮೋನಿಯಂ ಸಲ್ಫೇಟ್ 990 ರೂಪಾಯಿ ಪರ್ ಕೆಜಿ ರೈತರಿಗೆ. ಅದ್ರದ್ದು ಐತಲ್ ನೈಟ್ರೋಜನ್ ಕಂಟೆಂಟ್ ಕೂಡ ಯೂರಿಯಾದಲ್ಲಿ 46% ಇತ್ತಂದ್ರ ಇದ್ರಾಗ 20% ನೈಟ್ರೋಜನ್ ಕಂಟೆಂಟ್. ಅಂದ್ರ ರೊಕ್ಕನೂ ಹೆಚ್ಚು ಕೊಡಬೇಕು, ಕಡಿಮೆ ನೈಟ್ರೋಜನ್ ಇರುವಂತ ಗೊಬ್ಬರ ರೈತರ ತಗೋಬೇಕು. ಇದೆಲ್ಲದ್ರ ಮೂಲಕ ಅವ್ರದ್ದು ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾತು. ಅಲ್ಲಿ ಸರಿಯಾದ ಸಮಯದಲ್ಲಿ ರೈತರು ಹೊಲಕ್ಕೆ ಹೋಗಕ್ ಆಗುದಿಲ್ಲ, ಅವ್ರದ್ದು ಕ್ರಾಪ್ ಟೈಮಿಂಗ್ ಕೂಡ ಲಾಸ್ ಆಯ್ತು. ಸರಿಯಾದ ಟೈಮ್ದಲ್ಲಿ ನಾವು ಅಲ್ಲಿ ಗೊಬ್ಬರ ಹಾಕ್ಲಿಲ್ಲ ಅಂತಂದ್ರೆ ಬೆಳೆಯಲ್ಲಿ ಬೆಳೀತಿತ್ತು, ಬೆಳೆಯುವಂತ ಬೆಳೆ ಕೂಡ ಬೆಳಿಲಾರ್ದಂಗ ಆಯ್ತು. ನಾನು ವಿಚಾರ ಮಾಡಿದೆ, ಏನಪ್ಪಾ ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಗೊಬ್ಬರ ಕೊಡೋದು, ನಮ್ಮ ರಾಜ್ಯದಲ್ಲಿ ಶಾರ್ಟೇಜ್ ಐತಿ, ನಮ್ ಕೇಂದ್ರ ಸರ್ಕಾರ ಏನಾರ ಕೊಟ್ಟಿಲ್ಲನ, ಏನಾಗಿದೆ ಹಕೀಕತ್ ಏನೈತಿ ಅಂತ ಹೇಳಿ ನಾನು ಇದ್ರ ಬಗ್ಗೆ ಸ್ವಲ್ಪ ಅಂಕಿ ಸಂಖ್ಯೆ ವಿಚಾರ ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರ, ಎಲ್ಲಾ ಸರ್ಕಾರ, ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ಲಾನ್ ಕೊಟ್ಟಿರ್ತಾರೆ. ಅಂದ್ರೆ ಮುಂಗಾರಿ ಮತ್ತು ಹಿಂಗಾರಿ, ಅಂದ್ರೆ ಖಾರೀಫ್ ಮತ್ತು ರಾಬಿಗೆ ನಮ್ದು ಏನ್ ರಿಕ್ವೈರ್ಮೆಂಟ್ ಇರ್ತೈತಿ ಅಂತ ಹೇಳಿ. ಆ ರಿಕ್ವೈರ್ಮೆಂಟ್ ತಿಂಗಳ ಮೇಲೆ ಸ್ಪ್ರೆಡ್ ಇರ್ತೈತೆ. ಅದು ಈ ತಿಂಗಳಕ್ಕೆ ಇಷ್ಟು, ಈ ತಿಂಗಳಕ್ಕೆ ಇಷ್ಟು, ಈ ದಿನಕ್ಕೆ ಇಷ್ಟು ಅಂತ ಹೇಳಿ. ಒಂದು ಸೀಸನಿಗೆ ಅಂದ್ರೆ ಈ ಮುಂಗಾರಿ ಸೀಸನಿಗೆ ನಮ್ಮ ಕರ್ನಾಟಕದಿಂದ 11,17,000 ಲಕ್ಷ ಮೆಟ್ರಿಕ್ ಟನ್ ರಿಕ್ವೈರ್ಮೆಂಟ್ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿತ್ತು ಪೂರ್ತಿ ಸೀಸನ್ಗೆ. ಸೀಸನ್ ಅಂದ್ರೆ ಅಪ್ ಟು ಅಕ್ಟೋಬರ್ ತನಕ ಹೆಚ್ಚು ಕಡಿಮೆ ಸೀಸನ್ ಆಗ್ತೈತಿ. ಅದ್ರ ಪ್ರಕಾರ ಪ್ರೋ ರಾಟಾ ಬೇಸಿಸ್ ಮೇಲೆ ಅಂದ್ರ ಇಲ್ಲಿ ತನಕ ಆಗಸ್ಟ್ 11ರ ತನಕ ಡಾಟಾ ತೆಗೆದೆ ನಾನು. ಅಂದ್ರೆ ಅದೇನು ದಿನದಿಂದ ದಿನಕ್ಕೆ ಅವ್ರೇನ್ ಕೇಂದ್ರ ಸರ್ಕಾರದವ್ರು ಕೊಡ್ಬೇಕು, ಅದ್ರ ಪ್ರಕಾರ ಕೇಂದ್ರ ಸರ್ಕಾರ ಕೊಡಬೇಕಾಗಿದ್ದು 7,60,000 ಮೆಟ್ರಿಕ್ ಟನ್, 7,60,000 ಮೆಟ್ರಿಕ್ ಟನ್ ನಮ್ಮ ರಾಜ್ಯ ಸರ್ಕಾರದ ರಿಕ್ವೈರ್ಮೆಂಟ್ ಪ್ರಕಾರ ಕೇಂದ್ರ ಸರ್ಕಾರ ಕೊಡಬೇಕಿತ್ತು. ಆದ್ರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು? 9,70,000 ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಅಪ್ ಟು ಆಗಸ್ಟ್ 11ರ ತನಕ ಕೊಡ್ತೇನೆ.
ಬೆಲ್ಲದವರೇ, ಬೆಲ್ಲದವರೇ.